ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೊಳತ್ತೀನಿ ರೀ. Welcome to my channel. ಬರ್ರಿ, ಇವತ್ತು ನಾನು ನಿಮಗೆ ಅನ್ನ ಏನು ಮಾಡ್ಕೊತೀವಲ್ಲ ರೀ ನಾವು, ಅದನ್ನು ಬಸಿತೀವಲ್ಲ ಗಂಜಿ, ಅದರಿಂದ ಒಂದು ಸಖತ್ತಾದಂಥ ರಸಮನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಅದಕ್ಕೇನಿಲ್ಲ ರೀ, ಅನ್ನ ಮಾಡ್ಕೊತೀವಲ್ಲ ಅದ್ರ ಗಂಜಿಯನ್ನು ಬಸ್ಕೋಬೇಕ್ರಿ ನಾವು. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ತೊಗೋಬೇಕ್ರಿ. ಮತ್ತು ಇಲ್ಲಿ ಒಂದು ಉಳ್ಳಾಗಡ್ಡಿ ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ. ಈ ರಸಮ್ ಅಂತೂ ತಿನ್ನೋಕೆ ಅಷ್ಟು ಟೇಸ್ಟ್ ಇರ್ತೈತೆ ರೀ ಫ್ರೆಂಡ್ಸ್, ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಬಟ್ ನೋಡೋಕಷ್ಟು ಚಲೋ ಅನ್ಸೋದಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ ಮತ್ತು ಡಿಫ್ರೆಂಟ್ ಇರ್ತೈತೆ ರೀ. ಬರ್ರಿ, ಅದಕ್ಕೂ ಮೊದಲು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಫ್ರೆಂಡ್ಸ್. ಬರ್ರಿ, ಈ ರಸಮ್ನ ಹೇಗೆ ಮಾಡೋದಂತ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಹುಣಸೆಹಣ್ಣನ್ನು ಏನು ತೊಗೊಂಡಿದ್ದೇನಲ್ರಿ, ಅದಕ್ಕೀಗ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ನಾನು ನೆನೆಯೋದಕ್ಕೆ ಬಿಡ್ತೀನಿ ರೀ. ನೀವು ಇದಕ್ಕೆ ಬೇಕಿದ್ರೆ ಬಿಸಿನೀರು ಕೂಡ ಹಾಕ್ಕೋಬೋದು ರೀ. ನಾನಿಲ್ಲಿ ಟೈಮ್ ಇರೋದ್ರಿಂದ ತಣ್ಣೀರನ್ನು ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಆಯಿಲ್ ಬೇಕನ್ನೋ ನೆಸೆಸರಿ ಇರಂಗಿಲ್ಲ ರೀ, ಗ್ಯಾಸ್ ಬೇಕನ್ನೋ ನೆಸೆಸರಿ ಇರಂಗಿಲ್ಲ ರೀ. ನೀವು ಬಿಸಿ ಬಿಸಿ ಗಂಜಿನೇನು ತೆಕ್ಕೊಂತೀರಲ್ರಿ, ಅದ್ರೊಳಗೆ ಇದನ್ನು ಪಟಾಪಟ್ ಅಂತೇಳಿ ಮಾಡ್ಕೊಂಡು ಡಿಫ್ರೆಂಟ್ ಟೇಸ್ಟ್ನ ನೀವು ಮಾಡ್ಬೋದು ರೀ. ಅದಕ್ಕೆ ಅದ್ರ ಸಂಬಂಧ ರೀ ನೋಡ್ರಿ, ಇಲ್ಲಿ ಹುಣ್ಸೆಹಣ್ಣನ್ನು ನಾನೇನು ನೆನೆಸಿಟ್ಕೊಂಡಿದ್ನಲ್ಲ ಅದ್ರ ನೀರು ತೆಕ್ಕೊಂಡೀನಿ ರೀ. ಮತ್ತು ಇಲ್ಲಿ ಗಂಜಿನ ತೊಗೊಂಡೀನಲ್ರಿ, ಅದಕ್ಕೆ ಇವಾಗ ಈ ಹುಣ್ಸೆಹಣ್ಣು ನೀರನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳೋಣ ರೀ. ಹುಣ್ಸೆಹಣ್ಣು ನೀರನ್ನು ಇದ್ರೊಳಗೆ ಹಾಕ್ಕೊಂಡೀನಿ ರೀ. ಮತ್ತು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಂಡೀನಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳೋಣ ರೀ. ಇದು ಉಪ್ಪು, ಹುಳಿ, ಖಾರ ಮೂರು ಕೂಡ ಈಕ್ವಲ್ಲಾಗಿ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಮಸ್ತ್ ಬರ್ತೈತೆ ರೀ ಇದು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳೋಣ ರೀ. ಈಗ ಉಪ್ಪನ್ನು ಹಾಕೀನಿ ರೀ. ಇದನ್ನು ಒಂದು ಸ್ವಲ್ಪ ಸ್ಪೂನ್ ಒಳಗೆ ಮಿಕ್ಸ್ ಮಾಡ್ಕೊಳೋಣ ರೀ. ಅದೆಲ್ಲ ಒಂದಕ್ಕೊಂದು ಚೆನ್ನಾಗಿ ಬೆರೆತ್ಕೋಬೇಕಲ್ರಿ, ಹಾಗಾಗಿ ಮಿಕ್ಸ್ ಮಾಡ್ಕೊಳೋಣ ರೀ. ಆಮೇಲೆ ಸ್ವಲ್ಪ ನೀವು ಕೈಯಿಂದ ಕಲಿಸ್ಕೊಂಡ್ರು ಕೂಡ ಇದು ಸೂಪರಾಗಿರ್ತೈತೆ ರೀ. ಇದೆಲ್ಲ ಒಂದಕ್ಕೊಂದು ಬೆರ್ಕೋಬೇಕಂದ್ರೆ ನಾವು ಇದನ್ನೀಗ ಸ್ಪೂನನ್ನು ತೆಗೆದಿಟ್ರಿ ಒಂದು ಸ್ವಲ್ಪ ಕೈಯೊಳಗೆ ಕೂಡ ಇದನ್ನ ನಾವೀಗ ಮಿಕ್ಸ್ ಮಾಡ್ಕೊಂಡನ್ರಿ ನೋಡಿರಿ. ಕೈಯನ್ನು ಹ್ಯಾಂಡ್ ವಾಶ್ ಮಾಡ್ಕೊಂಡ್ರಿ. ಆಮೇಲೆ ಸ್ವಲ್ಪ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ ಫ್ರೆಂಡ್ಸ್. ಅಂದರೆ ಈರುಳ್ಳಿ ಎಲ್ಲ ಇದಾಗಬೇಕಲ್ರಿ, ಅದರ ಸಂಬಂಧ ನೋಡಿರಿ. ವಾವ್, ಟೇಸ್ಟ್ ಅಂತೂ ಫುಲ್ ಡಿಫ್ರೆಂಟ್. ಉಪ್ಪು, ಹುಳಿ, ಖಾರ, ವಾವ್, ಏನಂತೀರಿ, ಅಷ್ಟು ಮಸ್ತಾಗೈತೆ ನೋಡಿರಿ ಈ rasam. Zero oil, zero flame, time ಕೂಡ ಸೇವ್ ಆಗ್ತೈತೆ ರೀ. ಬ್ಯಾಚುಲರ್ಸ್ಗಂತೂ ಇದು ಹೇಳಿ ಮಾಡಿಸಿದ ಒಂದು ರಸಮ್ ನೋಡಿರಿ. ಪಟ್ ಅಂತೇಳಿ ಮಾಡ್ಕೊಂಡು ಆಗಿಂದಾಗ ತಿಂದು ಅವರು ಕೂಡ ಅವ್ರವ್ರ ಕೆಲ್ಸಕ್ಕೆ ಹೋಗ್ಬೋದು ರೀ ಫ್ರೆಂಡ್ಸ್. ಒಮ್ಮೆ ಈ ರಸಮ್ನ ನೀವು ಕೂಡ ಟ್ರೈ ಮಾಡಿರಿ.
ಬರ್ರಿ, ಇದನ್ನು ಸರ್ವ್ ಮಾಡಿ.
ಫ್ರೆಂಡ್ಸ್, ನಾನಿಲ್ಲಿ ಅನ್ನದ ಜೊತೆ ಈ ಒಂದು ಈರುಳ್ಳಿ ರಸಮ್ನ ಸರ್ವ್ ಮಾಡ್ಕೊತಿದ್ದೀನಿ ರೀ. ಇದನ್ನು ನನ್ನ ಮಗನಿಗೆ ತಿನ್ನಿಸಿ ನೋಡ್ತೀನಿ, ಅವ ಏನು ಹೇಳ್ತಾನೆ ನೋಡೋಣ ಬರ್ರಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ರೀ. ಇದು ಹಾಕ್ಕೊಂಡು ಇವಾಗ ಅವ್ನಿಗೆ ತಿನ್ನಿಸಿ ನೋಡ್ತೀನಿ ರೀ. Appu,
Hi friends.
After long time ಆತ್ರಿ, ನಾನು ಯಾವ ವೀಡಿಯೋನ ಮಾಡಿಲ್ಲ. ಅವನು ತಿನ್ನಿಸಿ ನೋಡೋಣ್ರಿ, ಅವ ಏನು ಹೇಳ್ತಾನೆ ನೋಡೋಣ ಬರ್ರಿ.
ಸೂಪರ್ ಐತಿ.
ನೋಡಿರಿ ಫ್ರೆಂಡ್ಸ್, ಸೂಪರ್ ಐತಂತ. ನೀವು ಕೂಡ ಒಮ್ಮೆ ಈ ರಸಮ್ನ ಮನೆಯಲ್ಲಿ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. Bye bye friends.
Bye bye.